Hi, welcome back to my new vlog. Actually ಇವತ್ತಿನ ವ್ಲಾಗ್ ಏನಂದರೆ, ನಂಗೆ ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದರು, ನಿಮ್ಮದು ಬೋರ್ ಪಾಯಿಂಟ್ ಮಾಡಿದ್ರಲ್ಲ, ಯಾವ ಮೆಥಡಲ್ಲಿ ಪಾಯಿಂಟ್ ಮಾಡಿದ್ರು ಅಂತ. ಮತ್ತು ನೀವು ಅದೇ ಫೇಲ್ಯೂರ್ ಆಯಿತು ಅಂತ ಹೇಳಿದ್ರಲ್ವಾ, ಆ ಬೋರ್ನ ಮುಚ್ಚಿದ್ದೀರಾ ಅಥವಾ ಹಾಗೆ ಬಿಟ್ಟಿದ್ದೀರಾ ಅಂತ ತೋರಿಸ್ತೀನಿ ಬನ್ನಿ. ಇದು ಫೇಲ್ಯೂರ್ ಆಗಿದ್ದ ಬೋರು, ಇದನ್ನ ನಾವು ಮುಚ್ಚಿದ್ದೀವಿ ನೋಡಿ. ಇದಕ್ಕೆ ನಾವು ಆವಾಗಲೇ ಫೇಲ್ಯೂರ್ ಆಯ್ತಲ್ವಾ, ಆವಾಗಲೇ ಇದಕ್ಕೆ ಸ್ವಲ್ಪ ಕಲ್ಲುಗಳನ್ನ ಹಾಕಿ, ದೊಡ್ಡ ದೊಡ್ಡ ಕಲ್ಲುಗಳನ್ನ ಹಾಕಿ ಅವರೇ ಬೋರ್ ತೆಗ್ದಿದ್ರಲ್ವ, ಅವರೇ ಅದ್ರ ಮೇಲೆ ಅದು ತೆಗ್ದಿದ್ದ ಮಣ್ಣೇನಿತ್ತು ಅದನ್ನೆಲ್ಲ ಹಾಕಿ ಮುಚ್ಚಿದ್ದಾರೆ. ಯಾಕೆಂದರೆ ನಮ್ಮ ಮನೇಲೂ ಮಕ್ಕಳಿದ್ದಾರೆ, ನನ್ನ ಮಗನೂ ಮೂರು ವರ್ಷ, ನನ್ನ ತಂಗಿ ಮಗನೂ ಇನ್ನು ಒಂದು ವರ್ಷದ ಪಾಪು. ಹಾಗಾಗಿ ನಮಗೂ ಭಯ ಇರುತ್ತಲ್ವ, ಹಾಗಾಗಿ ನಾವು ಅದನ್ನು ಆವಾಗಲೇ ಇಮಿಡಿಯೇಟಾಗಿ ಕ್ಲೋಸ್ ಮಾಡಿದ್ದೀವಿ. ಇನ್ನು ನಮ್ಮ ಮನೆಗೆ ಇಲ್ಲಿ ಆಟ ಆಡೋಕೆ ಚಿಕ್ಕ ಚಿಕ್ಕ ಮಕ್ಳುಗಳು ಕೂಡ ಬರ್ತಾ ಇರ್ತಾರೆ, ನಮಗೂ ಒಂಥರ ಭಯನೇ ಅದು. ಹಾಗಾಗಿ ಇನ್ನು ಬೋರ್ ಪಾಯಿಂಟ್ ಮಾಡಿದ್ದು ಯಾವ ರೀತಿ ಅಂತ ಹೇಳ್ತೀನಿ. ಇದು ಆ್ಯಕ್ಚುಲಿ ಈ ಪಾಯಿಂಟ್ ಫೇಲ್ಯೂರ್ ಆಯ್ತಲ್ವ, ಇವರು ಇದಕ್ಕೆ ತ್ರೀ ತೌಸಂಡ್ ರುಪೀಸ್ ತೊಗೊಂಡಿದ್ರು ಪಾಯಿಂಟ್ ಮಾಡೋಕ್ಕೆ. ಇವ್ರು ಪಾಯಿಂಟ್ ಮಾಡಿದ್ದು ಜಸ್ಟ್ ಒಂದು ತೆಂಗಿನಕಾಯಿ ಮತ್ತು ಈ ತೆಂಗಿನ ಗರಿಲಿ. ಅದು ಹೆಂಗೆ ಅಂತ ತೋರಿಸ್ತೀನಿ ನೋಡಿ. ತೆಂಗಿನಕಾಯಿನ ಈ ಥರ ಹಿಡ್ಕೋಬೇಕು, ಹತ್ರ ಬಾ ಒಂಚೂರು ಕೆಳಗಿಡಿ, ಯಾವಾಗ ಕರೆಕ್ಟ್ ಬರುತ್ತೆ. ಹ್ಞೂ ತೆಂಗಿನಕಾಯಿನ ಈ ಥರ ಹಿಡ್ಕೊಂಡು ಹಿಂಗೆ ನೋಡಿ, ಅವ್ರು ಹಿಡ್ದಿದ್ದು ಆ್ಯಕ್ಚುಲಿ ಈ ಟಿಪ್ಪಲ್ಲಿ, ಈ ಟಿಪ್ಪೇನಿದೆ ಇಲ್ಲಿ ಹಿಡ್ದಿದ್ರು ಅವರೇ, ಆಲ್ರೆಡಿ ಮನೆಯಿಂದ ಕಾಯಿ ತೊಗೊಂಡು ಬಂದಿದ್ರು. ಟಿಪ್ಪಲ್ಲಿ ಹಿಡ್ಕೊಂಡು ಹಿಂಗೆ ಹೋದರೆ ಎಲ್ಲಿ ನೀರಿರುತ್ತೆ ಆ ಪ್ಲೇಸಲ್ಲಿ ಕಾಯಿ ಬಂದು ಹಿಂಗೆ ಹಿಂಗೆ ಅಲ್ಲಾಡತ್ತೆ, ಲೈಕ್ ಹಿಂಗೆ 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 ಆಯಿತಾ. ಇವ್ರು ಮಾಡಿದ ಮೆಥಡ್ ಈ ಥರ. ಬಟ್ ನಮ್ಮ ಅಣ್ಣ ಅಲ್ಲಿ ಮಾಡಿ ಅದೇ ನೀರು ಬಂತು ಸಕ್ಸಸ್ ಆಯಿತು ಅಂತ ಹೇಳಿದ್ವಲ್ಲ ಇನ್ನೊಂದು ಬೋರು ಅಲ್ಲಿ, ಅಲ್ಲಿ ಅದು ತೋರಿಸು ಒಂದ್ಸಲ. ಹಾಂ, ಅವನು ಅಲ್ಲಿ ಮಾಡಿದ್ದ ರೀತಿ ಹೆಂಗೆ ಅಂದರೆ, ಅವ್ನು ಜಸ್ಟ್ ಹಿಂಗೆ ಹಿಡ್ಕೊಂಡ ಕೈಯಲ್ಲಿ. ಇದು ನಮ್ಮನೆ ಕಾಯಲ್ಲೇ ಅವ್ನು ಟ್ರೈ ಮಾಡಿದ್ದು, ಅವ್ನು ಯಾವುದು ಕಾಯಿ ತೊಗೊಂಡು ಬಂದಿರಲಿಲ್ಲ ಮನೆಯಿಂದನೇ. ತೊಗೊಂಡು ಬಂದು ಹಿಂಗೆ ನೋಡಿ, ಹಿಂಗೆ ಹೋದರೆ ಆ ಕಾಯಿ ಏನಿದೆ ಅದು ಹಿಂಗೆ ಹಿಂಗೆ ಶೇಕ್ ಆಗುತ್ತೆ. ನೀರು ಯಾವ ಪ್ಲೇಸಲ್ಲಿ ಇರುತ್ತೆ ಅಲ್ಲಿ ಹಿಂಗೆ ಶೇಕ್ ಆಗುತ್ತೆ. ಆ ಪ್ಲೇಸ್ನ ದಾಟಿ ನೀವು ಹೋದರೆ ಅದು ಹಾಗೆ ಸ್ಟಾಪ್ ಆಗುತ್ತೆ, ಆ ಥರ ಆಯಿತಾ. ಇದು ಒಂದು ಮೆಥಡು. ಇನ್ನೊಂದು ಮೆಥಡು, ಇದು ತೆಂಗಿನ ಗರಿ, ತೆಂಗಿನ ಮರ ಇರುತ್ತಲ್ವ, ಅದ್ರದ್ದು ಈ ಗರಿನ ತಗೊಳ್ಳಿ. ತಗೊಂಡು ನೋಡಿ ಹಿಂಗೆ ಇಟ್ಕೊಳ್ಳಿ, ಎರಡು ಸೈಡಲ್ಲಿ ಹಿಂಗೆ ಇಟ್ಕೊಂಡ್ರೆ ಎಲ್ಲಿ ನೀರಿರುತ್ತೆ ಆ ಪ್ಲೇಸಿಗೆ ಹೋದರೆ ನೀವು ಇದು ಹಿಂಗೆ ರೊಟೇಟ್ ಆಗತ್ತೆ, ಹಿಂಗೆ ರೊಟೇಟ್ ಆಗತ್ತೆ, ಈ ಥರ ಈ ಥರ ರೊಟೇಟ್ ಆಗತ್ತೆ. ಓಕೆನಾ? ಇದು ಸೆಕೆಂಡ್ ಮೆಥಡು. ಇನ್ನೊಂದು ಮೆಥಡು ಇದು ನೋಡಿ, ಇದು ಆ್ಯಕ್ಚುಲಿ ನಾರ್ಮಲ್ ಕಡ್ಡಿ ತೊಗೊಂಡಿದ್ದೀನಿ ನಾನು. ಅವ್ನು ನಮ್ಮ ಅಣ್ಣ ಮಾಡಿದ್ದು ಸೀಬೆ ಹಣ್ಣು, ಸೀಬೆ ಮರ, ಕೆಲವ್ರು ಇದನ್ನು ಚೇಪೆಕಾಯಿ ಮರ ಅಂತಾನು ಅಂತೀರ. ಆ ಮರದ್ದು ಈ ಥರ ಈ ಈ ಶೇಪಲ್ಲಿ ಇರಬೇಕು ಕಡ್ಡಿ. ಈ ಶೇಪಲ್ಲಿ ಕಡ್ಡಿ ಹಿಡ್ಕೊಂಡು ಹಿಂಗೆ ಹಿಂಗೆ ಹಿಡ್ಕೊಂಡು ನೀವು ಯಾವ ಪ್ಲೇಸಲ್ಲಿ ನೀರಿರುತ್ತೆ ಆ ಪ್ಲೇಸಿಗೆ ಹೋದರೆ ಹಿಂಗೆ ಹಿಡ್ಕೊಂಡ್ರೆ ಇದು ಹಿಂಗೆ ರೊಟೇಟ್ ಆಗುತ್ತೆ, ಈ ಥರ ಈ ಥರ ರೊಟೇಟ್ ಆಗುತ್ತೆ ಇದು.
ಇನ್ನು ಇದು ಥರ್ಡ್ ಮೆಥಡ್. ಇನ್ನು ಫೋರ್ತ್ ಮೆಥಡ್ ನೋಡಿ, ಯಾವುದಾದ್ರೂ ಚೈನ್ ನಡೆಯುತ್ತೆ. ಆದರೆ ಅವತ್ತು ಅಣ್ಣ ನೋಡಿದ್ದು ತಾಳಿ ಸರದಲ್ಲಿ. ಅದನ್ನು ಹಿಂಗೆ ನೋಡಿ, ಈ ಫಿಂಗರ್ ಏನಿರುತ್ತೆ ಫಿಂಗರಿಗೆ ಹಿಂಗೆ ಹಿಡಿಬೇಕು. ಹಿಡಿದ್ರೆ ಹಿಂಗೆ ಹಿಡ್ಕೊಂಡ್ರೆ ನೋಡಿ ಈ ತಾಳಿ ಸರ ಹಿಂಗೆ ರೌಂಡ್ ಹೊಡೆಯುತ್ತೆ. ನೀರಿರೋ ಪ್ಲೇಸಲ್ಲಿ ಈ ಥರ ರೌಂಡ್ ಹೊಡೆಯುತ್ತೆ. ನಾನೆಲ್ಲದನ್ನು ನನ್ನ ಕೈ ಯೂಸ್ ಮಾಡಿ ಶೇಕ್ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ ಅವರು ರಿಯಲಾಗಿ ಅವರಿಗೆ ಪಾಯಿಂಟ್ ಮಾಡೋದು ಗೊತ್ತಿದ್ರೆ ಅವ್ರ ಕೈ ಯಾವುದು ಶೇಕ್ ಆಗಲ್ಲ. ಯಾವುದೇ ಈಗ ನಾನು ಎಷ್ಟು ತೋರಿಸಿದ್ದೀನಿ ಅಷ್ಟರಲ್ಲೂ ಕೈ ಯಾವುದು ಅವ್ರು ಶೇಕ್ ಮಾಡಲ್ಲ, ಜಸ್ಟ್ ಅದಾಗೇನೆ ಮೂವ್ ಆಗತ್ತೆ ಅವ್ರು ಏನು ಹಿಡ್ಕೊಂಡಿರ್ತಾರೋ ಆ ಥಿಂಗು, ಆಯಿತಾ. ಇದು ಅಷ್ಟೇ ತಾಳಿ ಸರ ಹಿಂಗೆ ಬಿಡಬೇಕು ಲೂಸಾಗಿ, ಈ ಪ್ಲೇಸಲ್ಲಿ ಹಿಂಗೆ ಹಿಂಗೆ ಮೂವ್ ಆಗತ್ತೆ, ಆಯಿತಾ. ಇನ್ನೊಂದು ಮೆಥಡು, ಇನ್ನು ಫಿಫ್ತ್ ಮೆಥಡ್ ಅವನೇನು ಮಾಡ್ದ ಅಂದರೆ, ಚೊಂಬಲ್ ನೀರು ಚೊಂಬಲ್ ನೀರು ತೊಗೊಂಡು, ಫುಲ್ ನೀರು ಇರಬೇಕು ಚೊಂಬಲ್ಲಿ, ಈ ಕೈಯಲ್ಲಿ ಕಾಯಿ ಹಿಡ್ದು ಹೆಂಗೆ ತೋರಿಸ್ನೋ ಅಲ್ಲಿ ಹಿಂಗೆ ಹಿಡ್ಕೋಬೇಕು. ನೀರು ಯಾವ ಪ್ಲೇಸಲ್ಲಿರುತ್ತೆ ಅವ್ನು ಹಿಂಗೆ ಹೋಗ್ತಾ ಇದ್ದರೆ ಆ ನೀರು ದಪ್ಪ ಅಂತ ಬಿದ್ದಿತ್ತು. ಆ ಚೊಂಬಿನ ನೀರು ಹಿಂಗೆ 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 ಕುಣಿಯೋಕೆ ಸ್ಟಾರ್ಟ್ ಮಾಡುತ್ತೆ ಚೊಂಬು, ಹಿಂಗೆ ಹಿಂಗೆ ಶೇಕ್ ಆಗಿ ರಪ್ಪ ಅಂತ ಕೆಳಗೆ ಬೀಳತ್ತೆ, ಆಯಿತಾ. ಇದು ಫಿಫ್ತ್ ಮೆಥಡು. ಇಷ್ಟು ಮೆಥಡು ಅವನು ಟ್ರೈ ಮಾಡಿ ನೋಡಿದ್ದು. ಬಟ್ ಇಲ್ಲಿ ಫೇಲ್ಯೂರ್ ಆಗಿದ್ದು ಬೋರ್ದು ಅವ್ರು ನೋಡಿದ್ದು ಜಸ್ಟು ತೆಂಗಿನ ಗರಿ ಮತ್ತು ಕಾಯಿ. ಅಣ್ಣ ನೋಡಿದ್ದು ಅದೇ ಈ ಫೈವ್ ಟೈಪ್ಸಲ್ಲಿ ಅವ್ನು ನೋಡಿದ್ದಾರೆ. ಅಂದರೆ ಇದು ಎಲ್ರಿಗೂ ಬರಲ್ಲ. ಈಗ ನಾನು ಹಿಡ್ಕೊಂಡು ಹೋದ್ರೂ ನನಗದು ಆಗಲ್ಲ. ಅದು ಮೋಸ್ಟ್ಲಿ ಅದೇ ಜಲರೇಖೆ ಇದ್ದವರಿಗೆ ಬರುತ್ತೇನೋ ಗೊತ್ತಿಲ್ಲ ಅದು ಹೆಂಗೆ ಅಂತ. ಅಣ್ಣ ಆ್ಯಕ್ಚುಲಿ ಯಾರಿಗೂ ಪಾಯಿಂಟ್ ಮಾಡಿರಲಿಲ್ಲ. ಅಪ್ಪ ಫಸ್ಟು ಅಲ್ಲೇ ಬೋರ್ ತೆಗ್ಸೋಣ ಅಂತಲೇ ಡಿಸೈಡ್ ಆಗಿದ್ರು. ನಮಗೆ ಭಯ ಇತ್ತು. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನೂ ಹೇಳಿದರು, ಬೇಡ ಅವನು ಯಾರಿಗೂ ಪಾಯಿಂಟ್ ಮಾಡಿಲ್ಲ, ಫಸ್ಟ್ ಟೈಮ್ ನಿಮ್ಮದೇ ಮಾಡಿರೋದು ಅವನು, ಹಾಗಾಗಿ ಸ್ವಲ್ಪ ಅವರು ಭಯ ಪಡ್ಸು ಭಯಪಟ್ಟರು. ಅದಕ್ಕೆ ಬೇಡ ಅಂತ ಹೇಳಿ ನಾವು ಪಾಯಿಂಟ್ ಮಾಡೋರನ್ನ ಕರ್ಸ್ಕೊಬಂದು ಕರ್ಕೊಬಂದ್ವಿ. ಬಟ್ ನೋಡಿ, ಅದು ಅದೃಷ್ಟನೋ ದುರಾದೃಷ್ಟನೋ ಗೊತ್ತಿಲ್ಲ, ಅವ್ರಿಗೆ ಮೂರು ಸಾವಿರ ಕೊಟ್ಟಿದ್ವಿ, ಪ್ಲಸ್ ನಲ್ವತ್ತೇಳು ಸಾವಿರ ಬೋರ್ ತೆಗಿಯೋಕೆ ಖರ್ಚು ಬಂತು, ಐವತ್ತೊಂದು ಸಾವಿರ ನೀರಿಗೆ ಹಾಕ್ದಂಗೆ ಆಯಿತು ದುಡ್ಡನ್ನ. ಬಟ್ ಏನಂದರೆ ಅಲ್ಲಿ ಬೋರ್ ತೆಗ್ಸಿ ನೀರು ಬಂದಿದ್ದಕ್ಕೆ ನಮಗೆ ಮ್ಯಾನೇಜ್ ಆಯಿತು, ಖುಷಿ ಆಯಿತು. ಹೋಗಲಿ ಬಿಡೋದು, ಫೇಲ್ಯೂರ್ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಅಲ್ಲಿ ನೀರು ಬಂತಲ್ಲ ಅನ್ನೋದೊಂದು ಖುಷಿ ಆಯಿತು ಅಷ್ಟೇ. ಓಕೆ, ನಿಮಗೆ ಯಾರಾದರೂ ಮೆಥಡ್ ಮಾಡೋ ಅಂದರೆ ಮೀನ್ಸ್ ಪಾಯಿಂಟ್ ಮಾಡೋ ಮೆಥಡ್ ಏನಾದರೂ ಈ ಥರ ಗೊತ್ತಿಲ್ಲ ಅಂದರೆ ಯಾರು ಇದ್ದರೆ ಬೇಕಾದರೆ ಟ್ರೈ ಮಾಡಿ ನೋಡ್ಬೋದು. ನೀವು ಮನೇಲಿ ಯಾರಿಗಾರು ಯಾರಾದರೂ ಟ್ರೈ ಮಾಡಿ ನೋಡ್ಬೇಕು. ಯಾಕೆಂದರೆ ಅಣ್ಣ ಏನು ಪಾಯಿಂಟ್ ಮಾಡಿ ನೋಡಿ ಬೇರೆಯವ್ರಿಗೆ ಟ್ರೈ ಮಾಡಿ ನೋಡಿದ್ದಲ್ಲ, ಅವನು ಫಸ್ಟ್ ಟೈಮ್ ನಮ್ಮ ಮನೇಲಿ ನೋಡಿದ್ದು. ನೀವು ಬೇಕಾದ್ರೆ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ಓಕೆನಾ? ಕ್ಯಾಮ್ರಾಮ್ಯಾನ್ ಪ್ರಗತಿ ಜೊತೆ ಪೃಥ್ವಿ, thank you.